ನಮಸ್ಕಾರಗಳು. ಸ್ಪರ್ಧಾತ್ಮಕ ಪರೀಕ್ಷಾ ಮಾಹಿತಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾವು ನಿನ್ನೆ ಮಾಡಿರ್ತಕ್ಕಂಥ ವಿಡಿಯೋದಲ್ಲಿ ವರ್ಣಮಾಲೆಗಳು, ವ್ಯಂಜನಗಳು, ಸ್ವರಗಳು, ಯೋಗವಾಹಗಳು ಹೀಗೆ ಅವುಗಳ ಸಂಪೂರ್ಣ ಮಾಹಿತಿಯನ್ನು ಪಾರ್ಟ್ ಒನ್ ವಿಡಿಯೋದಲ್ಲಿ ನಾವು ನೋಡಿದ್ದೀವಿ. ಅದೇ ರೀತಿಯಾಗಿ ಈ ವಿಡಿಯೋನ ನೋಡ್ತಕ್ಕಂಥ ವಿದ್ಯಾರ್ಥಿಗಳು ಆ ಪಾರ್ಟ್ ಒನ್ ವಿಡಿಯೋನ ನೋಡಿಕೊಂಡು ಈ ವಿಡಿಯೋಗೆ ಬರಬೇಕೆಂದು ತಮ್ಮಲ್ಲಿ ವಿನಂತಿ. ಯಾಕಂತಂದರೆ ಸ್ವರಗಳು, ವ್ಯಂಜನಗಳು ಮತ್ತು ಯೋಗವಾಹಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಆ ವಿಡಿಯೋದಲ್ಲಿ ನೀಡಿದ್ದೀವಿ. ಈಗ ಮುಂದಿನ ಭಾಗವನ್ನು ನಾವು ನೋಡೋಣ. ಮತ್ತು ಸ್ವರಗಳು, ವ್ಯಂಜನಗಳು ಅವುಗಳಿಗೆ ಸಂಬಂಧಿಸಿದ ಕೆಲವು ಕ್ವಶನ್ಗಳನ್ನು ಸಹ ಕೇಳಿದ್ವಿ, ಅದಕ್ಕೆ ಇಲ್ಲಿ ಆನ್ಸರ್ಗಳನ್ನ ಸಹ ನಾವು ಕೊಟ್ಟಿದ್ವಿ. ಸೊ ಪಾರ್ಟ್ ಒನ್ ವಿಡಿಯೋ ನೋಡಿಕೊಂಡು ಈ ವಿಡಿಯೋಗೆ ಬರಬೇಕೆಂದು ತಮ್ಮಲ್ಲಿ ಕೇಳ್ತಾ ಇದ್ದೇನೆ. ಯಾಕಂತಂದರೆ ಅಲ್ಲಿ ನೀವು ವ್ಯಂಜನಗಳಿಗೆ ಸಂಬಂಧಿಸಿದಂತೆ ಅಥವಾ ಕನ್ನಡ ಮೂಲಾಕ್ಷರಗಳಿಗೆ ಸಂಬಂಧಿಸಿದ ಬೇಸಿಕ್ ನಾಲೆಜನ್ನು ತಿಳಿದುಕೊಳ್ಬೋದು. ಸೊ ಇವತ್ತು ನಾವು ಅಕ್ಷರಗಳು ಹುಟ್ಟುವ ಸ್ಥಾನಗಳ ಬಗ್ಗೆ ನೋಡೋಣ. ಹಾಗೆಯೇ ಗುಣಿತಾಕ್ಷರಗಳು, ಒತ್ತಕ್ಷರಗಳು, ಪದಗಳು, ಸಂಯುಕ್ತಾಕ್ಷರಗಳು ಹೀಗೆ ಹಲವಾರು ಮಾಹಿತಿಯನ್ನು ಮತ್ತೆ ಗ್ರಾಮರ್ಗೆ ಸಂಬಂಧಿಸಿದಂತೆ ನೋಡೋಣ. ಸೊ ಈಗ ಅಕ್ಷರಗಳು ಹುಟ್ಟುವ ಸ್ಥಾನಗಳೆಂದರೆ ಅಕ್ಷರಗಳೆಲ್ಲ ಹೊಕ್ಕಳದ ಮೂಲ ಭಾಗದಿಂದ ಹೊರಟ ಶಬ್ದವೊಂದರಿಂದ ಹುಟ್ಟುತ್ತವೆ. ಹಾಗೆಯೇ ಹೊರಟ ಶಬ್ದವು ಗಂಟಲು, ದವಡೆ, ಮೂರ್ಧ, ತುಟಿ, ಹಲ್ಲು ಇತ್ಯಾದಿ ಅವಯವಗಳ ಸಹಾಯದಿಂದ ಬೇರೆ ಬೇರೆ ಅಕ್ಷರಗಳಾಗಿ ಬರುತ್ತವೆ. ಅಕ್ಷರಗಳು ಹೇಗೆ ಬರುತ್ತವೆ ಮತ್ತು ಅಕ್ಷರಗಳು ಹುಟ್ಟುವ ಸ್ಥಾನಗಳ ಬಗ್ಗೆ ಇಲ್ಲಿ ಡೆಫಿನೇಷನ್ ರೂಪದಲ್ಲಿ ನಾವು ಕೊಟ್ಟಿದ್ದೀವಿ. ಸೊ ಇದನ್ನು ನೀವು ಓದ್ಕೋಬಹುದು ಅಥವಾ ನೋಟ್ ಮಾಡ್ಕೊಳ್ಳಿ ಮಾಡ್ಕೊಂಡು ಇಟ್ಕೋಬಹುದು. ಅದೇ ರೀತಿಯಾಗಿ ಕಂಠ ಅಕ್ಷರಗಳು ಬರ್ತವೆ. ಅದೇ ರೀತಿಯಾಗಿ ಕಂಠ ಅಕ್ಷರಗಳಂದ್ರೆ ಕಂಠ ಭಾಗದಲ್ಲಿ ಹುಟ್ಟುತ್ತವೆ. ಕಂಠ ಭಾಗದಲ್ಲಿ ಹುಟ್ಟುವ ಒಂದು ಅಕ್ಷರಗಳಿಗೆ ಕಂಠ ಅಕ್ಷರಗಳು. ಅವುಗಳೆಂದರೆ ಕ, ಖ, ಗ, ಘ, ಞ ಮತ್ತು ಅ, ಆ, ಹ, ವಿಸರ್ಗ ಹೀಗೆ ಬರ್ತವೆ. ಸೊ ತಾವಲ್ಯ ಅಕ್ಷರಗಳನ್ನು ನಾವು ನೋಡುವುದಾದ್ರೆ ತಾಲುವಿನ ಅಂದ್ರೆ ದವಡೆಯ ಒಂದು ಸಹಾಯದಿಂದ ಹುಟ್ಟತಕ್ಕಂಥ ಅಕ್ಷರಗಳಿಗೆ ತಾಲವ್ಯ ಅಕ್ಷರಗಳು ಅಂತ ಕರೀತಾರೆ. ಸೊ ಉದಾಹರಣೆಗಾಗಿ ಚ, ಛ, ಜ, ಜ, ಇ ಮತ್ತು ಇ, ಇ, ಯ, ಶ ಹೀಗೆ ತಾಲವ್ಯ ಅಕ್ಷರಗಳು ಬರ್ತವೆ. ಅದೇ ರೀತಿಯಾಗಿ ಮೂರ್ಧನ್ಯ ಅಕ್ಷರಗಳನ್ನು ನಾವು ನೋಡುವುದಾದ್ರೆ ಮೂರ್ಧ ಭಾಗದಲ್ಲಿ ಅಂದ್ರೆ ನಾಲಿಗೆಯನ್ನು ಹಿಂದೆ ಚಾಚಿ ಬಾಯಿಯ ಮೇಲ್ಭಾಗವನ್ನು ಸ್ಪರ್ಶಿಸಿದಾಗ ಉಚ್ಚಾರಗೊಳ್ಳುವ ಒಂದು ಅಕ್ಷರಗಳು ಟ, ಟ, ಡ, ಢ, ನ ಮತ್ತು ರು, ರ, ಶ ಹೀಗೆ ಇವು ಮೂರ್ಧನ್ಯ ಅಕ್ಷರಗಳು ಬರ್ತವೆ. ಅದೇ ರೀತಿಯಾಗಿ ಅವುಗಳನ್ನು ನೀವು ಪರೀಕ್ಷೆ ಮಾಡಿಯೂ ನೋಡಬಹುದು. ನಿಮ್ಮ ಬಾಯಿಯಿಂದ ಮೂಲಕ ನೀವು ಹೇಳುವ ಮೂಲಕ ಅವುಗಳನ್ನು ಪರೀಕ್ಷೆ ಮಾಡಬಹುದು. ಇನ್ನು ದಂತ ಅಕ್ಷರಗಳನ್ನು ನಾವು ನೋಡುವುದಾದರೆ ಹಲ್ಲುಗಳ ಬಳಿ ಹುಟ್ಟುತ್ತವೆ. ಹಲ್ಲುಗಳ ಬಳಿ ಹುಟ್ಟುತ್ತವೆ ಇವು. ತ, ಥ, ದ, ಧ, ನ, ಲ, ಸ ಹೀಗೆ ದಂತ ಅಕ್ಷರಗಳು ಬರ್ತವೆ. ಮತ್ತು ಓಷ್ಠ ಅಕ್ಷರಗಳನ್ನು ನಾವು ನೋಡುವುದಾದರೆ ತುಟಿಗಳ ಸಹಾಯದಿಂದ ಹುಟ್ಟುತ್ತವೆ. ತುಟಿಗಳ ಮೂಲಕವೇ ಇವುಗಳನ್ನು ನಾವು ಹೇಳಬಹುದು. ಪ, ಫ, ಬ, ಭ, ಮ ಮತ್ತು ಉ, ಉ ಎಂದು ಹೇಳಬಹುದು. ಅನುನಾಸಿಕಗಳನ್ನ ನೋಡುವುದಾದ್ರೆ ನಾಸಿಕದ ಅಂದ್ರೆ ಮೂಗುನ ಸಹಾಯದಿಂದ, ಮೂಗಿನ ಸಹಾಯದಿಂದ ಹುಟ್ಟುವಂತ ಒಂದು ಅಕ್ಷರಗಳಿಗೆ ಅನುನಾಸಿಕಗಳು ಎಂದು ಕರಿತೀವಿ. ಸೊ ಅದೇ ರೀತಿಯಾಗಿ ಅವು ಯಾವ ಅಂದರೆ ಞ, ನ, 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 ಮ ಹೀಗೆ ಬರ್ತವೆ. ಸೊ ಕಂಠ ತಾಲು ಅಂದ್ರೆ ಕಂಠ ಮತ್ತು ತಾಲು, ದವಡೆ, ಕಂಠ ಮತ್ತು ದವಡೆಯ ಮೂಲಕ ಹುಟ್ಟತಕ್ಕಂಥ ಒಂದು ಅಕ್ಷರಗಳಿಗೆ ಕಂಠ ತಾಲು ಎಂದು ಕರೀತಾರೆ. ಉದಾಹರಣೆಗಾಗಿ ಎ, ಎ, ಐ ಎಂದು ನಾವು ಕರಿಬಹುದು. ಅದೇ ರೀತಿಯಾಗಿ ಕಂಠೋಷ್ಠ ಅಕ್ಷರಗಳನ್ನು ನಾವು ನೋಡುವುದಾದ್ರೆ ಕಂಠೋಷ್ಠ ಅಂದ್ರೆ ಕಂಠ, ಕಂಠ ಮತ್ತು ಓಷ್ಠ ಅಂದ್ರೆ ತುಟಿ, ಕಂಠ ಮತ್ತು ತುಟಿಯ ಮೂಲಕ ಹುಟ್ಟತಕ್ಕಂಥ ಅಕ್ಷರಗಳಿಗೆ ಕಂಠೋಷ್ಠ. ಉದಾಹರಣೆಗಾಗಿ ಓ, ಓ, ಔ ಹೀಗೆ ಇವು ಅಕ್ಷರಗಳನ್ನ ಕಂಠೋಷ್ಠ ಅಂತ ಹೇಳಿ ನಾವು ಕರಿತೀವಿ. ಸೊ ಅದೇ ರೀತಿಯಾಗಿ ದಂತೋಷ್ಠ ಅಂದ್ರೆ ದಂತ, ಹಲ್ಲು, ಓಷ್ಠ ಅಂದ್ರೆ ತುಟಿ, ಹಲ್ಲು ಮತ್ತು ತುಟಿಗಳ ಸಹಾಯದಿಂದ ಹುಟ್ಟತಕ್ಕಂಥ ಒಂದೇ ಒಂದು ಅಕ್ಷರ ಇದೆ, ಅವು ಯಾವುದಂತಂದ್ರೆ ವ. ವ ತುಟಿನೂ ಆಯ್ತು, ಹಲ್ಲು ಆಯ್ತು, ವ. ಈ ರೀತಿಯಾಗಿ ದಂತೋಷ್ಠ ಒಂದು ಅಕ್ಷರವಿದೆ. ಸೊ ಅದೇ ರೀತಿಯಾಗಿ ಕಂಠನಾಸಿಕ ಅಂತಂದ್ರೆ ಕಂಠ ಮತ್ತು ಮೂಗಿನ ಸಹಾಯದಿಂದ ಹುಟ್ಟತಕ್ಕಂಥ ಒಂದು ಅಕ್ಷರ ಯಾವುದು? ಅನು ಅನುಸ್ವಾರ. ಅಂ, ಅಂ, ಅಹ, ಂ, ಅಂ, ಅಹ ಈ ರೀತಿಯಾಗಿ ಕಂ ಈ ರೀತಿಯಾಗಿ ಬರ್ತವೆ. ಇದು ಅಕ್ಷರಗಳು ಹುಟ್ಟತಕ್ಕಂಥ ಒಂದು ಸ್ಥಳಗಳು ಅಥವಾ ಅಕ್ಷರಗಳು ಯಾವ ರೀತಿ ಹುಟ್ಟುತ್ತವೆ ಎಂದು ನಾವು ನೋಡಿದ್ವಿ. ಅದೇ ರೀತಿಯಾಗಿ ಇನ್ನು ಮುಂದಿನ ಒಂದು ಟಾಪಿಕ್ಗೆ ನಾವು ಹೋಗುವುದಾದ್ರೆ ಗುಣಿತಾಕ್ಷರಗಳು. ಗುಣಿತಾಕ್ಷರದ ಬಗ್ಗೆ ನಾವು ನೋಡುವುದಾದ್ರೆ ಮೊದಲು ಡೆಫಿನಿಷನ್ ನೋಡ್ಬೇಕು ನಾವು. ಗುಣಿತಾಕ್ಷರ ಅಂದ್ರೆ ಏನು ಗೊತ್ತಬೇಕಲ್ಲ, ಗುಣಿತಾಕ್ಷರದ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ ಅಂತಂದ್ರೆ ಗುಣಿತಾಕ್ಷರ ಅಂದ್ರೆ ಏನು ಗೊತ್ತಬೇಕು. ಸೊ ಅದೇ ರೀತಿಯಾಗಿ ಇನ್ನೊಂದು ಮಾತು ಏನು ಹೇಳ್ತೀನಿ ಅಂತಂದ್ರೆ, ಈ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಕನ್ನಡ ವ್ಯಾಕರಣ ಎಷ್ಟಿದೆ ಅಲ್ಲ, ಬೇಸಿಕ್ಕಿಂದ ಪೂರ್ತಿ ವ್ಯಾಕರಣ ಮುಗಿಯುವವರೆಗೂ ನಾವು part one part two video ಮಾಡ್ತಾ ಇರ್ತೀವಿ. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫೈ ಆಗಿ ಪ್ರತಿಯೊಂದು ವಿಡಿಯೋನ ನೋಡಿ. ಯಾಕಂತಂದ್ರೆ ಒಂದನೇ ತರಗತಿಯಿಂದ ಹನ್ನೆರಡು ಡಿಗ್ರಿವರೆಗೂ ಸಹ ವ್ಯಾಕರಣ ಬೇಕೇ ಬೇಕು. ಅದೇ ರೀತಿಯಾಗಿ ಹಲವಾರು competitive ಎಕ್ಸಾಮ್ಗಳಲ್ಲಿಯೂ ಸಹ ಈ ಒಂದು ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಹಲವಾರು ಪ್ರಶ್ನೆಗಳನ್ನ ಕೇಳ್ತಿರ್ತಾರೆ. ಅದೇ ರೀತಿಯಾಗಿ ಈ ವಿಡಿಯೋಗಳು ಇಂಪಾರ್ಟೆಂಟ್ ಆಗ್ತವೆ. ಸೊ ಈಗ ನಾವು ಗುಣಿತಾಕ್ಷರಕ್ಕೆ ಸಂಬಂಧಿಸಿದ ಮಾಹಿತಿ ನೋಡೋಣ. ಗುಣಿತಾಕ್ಷರ ಅಂದ್ರೆ ಏನು? ವ್ಯಂಜನಕ್ಕೆ ಸ್ವರ ಸೇರಿದಾಗ ಆಗುವ ಅಕ್ಷರಕ್ಕೆ ಗುಣಿತಾಕ್ಷರ ಎಂದು ಕರೆಯುತ್ತಾರೆ. ಯಾವ ರೀತಿ? ಒಂದು ವ್ಯಂಜನಕ್ಕೆ ಅದಿಂದ ಔವರೆಗಿನ ಹದಿಮೂರು ಸ್ವರಗಳು ಸೇರಿದರೆ ಹದಿಮೂರು ಗುಣಿತಾಕ್ಷರಗಳಾಗುತ್ತವೆ. ಮೂವತ್ನಾಲ್ಕು ವ್ಯಂಜನಗಳಿಗೆ ತಲಾ ಹದಿಮೂರು ಸ್ವರಾಕ್ಷರಗಳನ್ನು ಸೇರಿಸುವುದರಿಂದ ನಾಲ್ಕುನೂರ ನಲವತ್ತೆರಡು ಗುಣಿತಾಕ್ಷರಗಳನ್ನು ರಚಿಸಬಹುದು. ಅದೇ ರೀತಿ ಯೋಗವಾಹಗಳನ್ನು ಎರಡು ಸೇರಿಸಿದರೆ ಐದುನೂರ ಹತ್ತು ಗುಣಿತಾಕ್ಷರಗಳು ರಚನೆಯಾಗುತ್ತವೆ ಎಂದು ಇಲ್ಲಿ ಹೇಳಲಾಗಿದೆ. ಇನ್ನು ಗುಣಿತಾಕ್ಷರಗಳು ಯಾವ ರೀತಿ ರಚನೆ ಆಗ್ತವೆ ಅಂತ ಹೇಳಿ ನಾವು ನೋಡುವುದಾದರೆ ಉದಾಹರಣೆ ಸಹಿತ ಇಲ್ಲಿವೆ ನೋಡಿ. ವ್ಯಂಜನ, ಸ್ವರ, ಗುಣಿತಾಕ್ಷರ. ಯಾವ ರೀತಿ ವ್ಯಂಜನ ಸೇರಿದೆ, ಯಾವ ರೀತಿ ಸ್ವರ ಸೇರಿದೆ, ಆಮೇಲೆ ಗುಣಿತಾಕ್ಷರ ಯಾವ ರೀತಿ ಆಗಿದೆ ನಾವು ನೋಡುವುದಾದ್ರೆ ಕ, ಕದಲ್ಲಿ ಅ ಇದೆ. ನೀವು ನಿಮ್ಮ ಬಾಯಿಂದ ಪ್ರಯೋಗವನ್ನ ಮಾಡಬಹುದು. ಕ ಅನ್ ನೋಡಿ, ಕದಲ್ಲಿ ಅ ಅಡಗಿದೆ, ಆದ್ದರಿಂದ ಕ ಅಂದ್ರೆ ಕ ಆಗ್ತದೆ. ಕ ವ್ಯಂಜನ, ಅ ಸ್ವರ, ಎರಡು ಕೂಡಿದಾಗ ಕ ಗುಣಿತಾಕ್ಷರ. ಹೀಗೆ ಕ, ಕ, ಕಿ, ಕಿ ಇದನ್ನ ಉದಾಹರಣೆಯಾಗಿ ನಾವು ನೋಡಬಹುದು.
ಸೊ ಅದೇ ರೀತಿಯಾಗಿ ಇದರ ಡೆಫಿನೇಷನ್ ನೀವು ಸ್ಕ್ರೀನ್ಶಾಟ್ ಹೊಡ್ಕೋಬಹುದು ಅಥವಾ ಅದನ್ನು ನೀವು ನೋಟಲ್ಲಿ ಬರೆದು ಇಟ್ಕೊಳ್ಬಹುದು, ಮುಂದೆ ನಿಮಗೆ ಹೆಲ್ಪ್ ಆಗ್ತದೆ. ಅದೇ ರೀತಿಯಾಗಿ ನಾವು ಸಂಯುಕ್ತ ಅಕ್ಷರಗಳ ಬಗ್ಗೆ ನೋಡುವುದಾದರೆ, ಸಂಯುಕ್ತಾಕ್ಷರ, ದ್ವಿತ್ವಾಕ್ಷರ, ಒತ್ತಕ್ಷರಗಳ ಬಗ್ಗೆ ನಾವು ನೋಡುವುದಾದರೆ, ಮೊದಲು ಸಂಯುಕ್ತಾಕ್ಷರ ಅಂತಂದ್ರೆ ಏನು, ಸಂಯುಕ್ತಾಕ್ಷರ ಅಂದ್ರೆ ಏನು, ಯಾವ ರೀತಿ ಅದನ್ನು ರಚನೆ ಮಾಡಬಹುದು ಎಂದು ನಾವು ನೋಡೋಣ. ಸೊ ಇದರ ಅರ್ಥ ನಾವು ನೋಡುವುದಾದರೆ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವ ಅಕ್ಷರಕ್ಕೆ ಸಂಯುಕ್ತಾಕ್ಷರ ಎನ್ನುತ್ತಾರೆ. ಸೊ ನೀವು ಯಾವುದೇ ರೀತಿಯ ಉದಾಹರಣೆ ಬೇಡ, ಯಾವುದೇ ರೀತಿ ನಿಮಗೆ ಹೇಳದೇ ಇದ್ದರೂ ಇದರ ಅರ್ಥದಲ್ಲಿ ನೀವು ಸಂಯುಕ್ತಾಕ್ಷರಗಳನ್ನ ರಚಿಸಬಲ್ಲರಿ. ಯಾಕಂತಂದ್ರೆ ಡೆಫಿನೇಷನ್ ಅಲ್ಲಿ ಅಷ್ಟು ಸವಿಸ್ತಾರವಾದ ಮಾಹಿತಿ ಇಲ್ಲಿದೆ. ಈಗ ನೋಡಿ ಡೆಫಿನೇಷನ್ ಇನ್ನೊಮ್ಮೆ ನೋಡೋಣ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳು, ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವ ಅಕ್ಷರಕ್ಕೆ ಸಂಯುಕ್ತಾಕ್ಷರ ಎನ್ನುತ್ತಾರೆ. ಸೊ ಅದೇ ರೀತಿಯಾಗಿ ಇದರಲ್ಲಿ ಪ್ರಕಾರಗಳು, ಒತ್ತಕ್ಷರದಲ್ಲಿ ಎರಡು ವಿಧ, ಸಜಾತಿಯ ಸಂಯುಕ್ತಾಕ್ಷರಗಳು, ವಿಜಾತಿಯ ಸಂಯುಕ್ತಾಕ್ಷರಗಳು. ಈಗ ನಾವು ಸಜಾತಿಯ ನೋಡೋದಾದ್ರೆ ಒಂದು ವ್ಯಂಜನಕ್ಕೆ ಅದೇ ಜಾತಿಯ ವ್ಯಂಜನ ಸೇರಿದರೆ ಸಜಾತಿಯ ಸಂಯುಕ್ತ ಸಂಯುಕ್ತಾಕ್ಷರ ಆಗ್ತದೆ. ಇಲ್ಲಿದೆ ನೋಡಿ, ಸಜಾತಿಯ ಸಂಯುಕ್ತಾಕ್ಷರ ಆಗ್ತದೆ. ಅದೇ ರೀತಿಯಾಗಿ ಅದಕ್ಕೆ ಉದಾಹರಣೆ ನಾವು ನೋಡಿದರೆ ಅಪ್ಪ. ಇಲ್ಲಿ ಏನ ಡೆಫಿನೇಷನ್, ಇಲ್ಲಿ ಇದರ ಅರ್ಥ ಏನು ಕೊಟ್ಟಿದ್ದಾರೆ ನೋಡಿ. ಈಗ ಒಂದು ವ್ಯಂಜನ, ಒಂದು ವ್ಯಂಜನ ಇದೆ, ಆ ವ್ಯಂಜನಕ್ಕೆ ಅದೇ ಜಾತಿಯ ಒಂದು ವ್ಯಂಜನ ಸೇರಿದ್ರೆ ಅದು ಸಜಾತಿಯ ಸಂಯುಕ್ತಾಕ್ಷರ ಆಗ್ತದೆ ಅಂತ ಅವ್ರು ಕೇಳಿದ್ದಾರೆ. ಇಲ್ಲಿ ನೋಡಿ ಅದೇ ಅದೇ ರೀತಿಯಾಗಿದೆ ಅಲ್ಲ, ಅಪ್ಪ ಅಪ್ಪ, ಪದ ಬಡ್ಡ್ಯಾಗ ಪದ ಕೆಳಗೆ ಪದ ಒತ್ತಕ್ಷರವೇ ಇದೆ, ಆದ್ದರಿಂದ ಪ ಪ ಅಪ್ಪ, ಅದೇ ಅದೇ ಜಾತಿಯ ಒಂದು ವ್ಯಂಜನ ಇದೆಯಲ್ಲ, ಆದ್ದರಿಂದ ಅದು ಸಂಯುಕ್ತಾಕ್ಷರಕ್ಕೆ, ಸಜಾತಿಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ ಆಗಿದೆ. ಅದೇ ರೀತಿಯಾಗಿ ಅಕ್ಕ ಇದೆ ನೋಡಿ, ಅಕ್ಕ ಅಕ್ಕ, ಕಕ್ಕೆ ಕದ ಒತ್ತಕ್ಷರವಿದೆ, ಆದ್ದರಿಂದ ಇದು ಸಹ ಸಜಾತಿಯ ಸಂಯುಕ್ತಾಕ್ಷರ. ಅದೇ ರೀತಿಗೆ ಅದೇ ರೀತಿಯಾಗಿ ನಾವು ವಿಜಾತಿಯ ಒಂದು ಸಂಯುಕ್ತಾಕ್ಷರವನ್ನ ನೋಡುವುದಾದರೆ, ವಿಜಾತಿಯ ಸಂಯುಕ್ತಾಕ್ಷರ ಅಂದ್ರೆ ಒಂದು ವ್ಯಂಜನಕ್ಕೆ ಬೇರೆ ಜಾತಿಯ ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ವ್ಯಂಜನ ಸೇರಿದರೆ ವಿಜಾತಿಯ ಸಂಯುಕ್ತಾಕ್ಷರ ಆಗ್ತದೆ. ಅದು ಯಾವ ರೀತಿ ಆಗ್ತದೆ ಉದಾಹರಣೆ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಉದಾಹರಣೆ ಇಲ್ಲಿದೆ, ಉಷ್ಣ, ಶಕ್ಕೆ ನದ ಒತ್ತಾಕ್ಷರ ಇದೆ. ಇದೆ ಅರ್ಥದಲ್ಲಿ ಅವ್ರು ಕೊಟ್ಟಿದ್ದಾರೆ ನೋಡಿ, ಯಾವ ರೀತಿ ಅಂದ್ರೆ ಒಂದು ವ್ಯಂಜನಕ್ಕೆ ಬೇರೆ ಜಾತಿಯ ಅಥವಾ ಒಂದಕ್ಕಿಂತ ಹೆಚ್ಚು ವ್ಯಂಜನ ಸೇರಿದರೆ ಅದು ವಿಜಾತಿಯ ಸಂಯುಕ್ತಾಕ್ಷರವಾಗ್ತದೆ ಅಂತೇಳಿ ಅವರು ಡೆಫಿನೇಷನ್ ಅಲ್ಲಿ ಅರ್ಥದಲ್ಲಿ ಹೇಳಿದ್ದಾರೆ. ಅದರಂತೆ ಇಲ್ಲಿ ಇದೆ ನೋಡಿ, ಉಷ್ಣ ಇದೆ, ಅಸ್ತ್ರ ಇದೆ, ಅಸ್ತ್ರಕ್ಕೆ ಬೇರೆ ಜಾತಿಯ ವ್ಯಂಜನಗಳು ಸೇರಿವೆ, ಅದು ಅಲ್ಲದೆ ಒಂದಕ್ಕಿಂತ ಹೆಚ್ಚು ವ್ಯಂಜನಗಳು ಇಲ್ಲಿ ಸೇರಿವೆ, ಆದ್ದರಿಂದ ಇದು ವಿಜಾತಿಯ ಒಂದು ಸಂಯುಕ್ತಾಕ್ಷರಕ್ಕೆ ಉದಾಹರಣೆಯಾಗಿದೆ. ಇದನ್ನ ನೋಟ್ ಮಾಡ್ಕೊಳ್ಳಿ, I P ಆಗಿ ಬರಬಹುದು. ಇನ್ನು ನಾವು ಪದಗಳ ಬಗ್ಗೆ ನೋಡುವುದಾದರೆ, ಪದಗಳು ಯಾವ ಯಾವ ಪದಗಳಿರ್ತವೆ, ನೀವು ಈಗಾಗಲೇ ಗ್ರಾಮರನ್ನು ಓದಿರ್ಬೋದು, ನೋಡಿರ್ಬೋದು, ನಿಮಗೆ ಈಗಾಗಲೇ ಓದಿದವರಿಗೆ ಗೊತ್ತಿರ್ಬೋದು ಯಾವ ಒಂದು ಯಾವ ರೀತಿಯ ಪದಗಳಿರ್ತವೆ ಅನ್ನುವುದರ ಕುರಿತು. ಸೊ ಈಗ ನಾವು ನೋಡುವುದಾದರೆ ದೇಶ ಪದ ಮತ್ತು ವಿದೇಶಿಯ ಅಥವಾ ಅನ್ಯ ದೇಶೀಯ ಪದ.
ಅಂದ್ರೆ ದೇಶ ಪದ ಅಂದ್ರೆ ಆಯಾ ಭಾಷೆಯ ಮೂಲ ಸ್ವಂತ ಪದಗಳಿಗೆ ದೇಶ ಪದ ಎಂದು ಕರೆಯುತ್ತಾರೆ. ಆಯಾ ಪದ ಆಯಾ ಭಾಷೆಯ ಮೂಲ ಪದಗಳಿಗೆ ದೇಶ ಪದ ಎಂದು ಕರೆಯುತ್ತಾರೆ. ಇದು ಇದರ ಅರ್ಥ, ದೇಶ ಪದದ ಅರ್ಥ. ಅದೇ ರೀತಿಯಾಗಿ ಉದಾಹರಣೆಗಳನ್ನು ನೋಡುವುದಾದರೆ ಸಂಖ್ಯಾವಾಚಕಗಳು, ದೇಹದ ಅಂಗಾಂಗಗಳು, ಅಲ್ಲಿ ಡೆಫಿನಿಷನ್ ಅಲ್ಲಿ ಅವ್ರು ಕೊಟ್ಟಿರ್ತಾರೆ ಕರೆಕ್ಟ್ ಆದ ಮಾಹಿತಿಯನ್ನು. ಯಾವ ರೀತಿ ಆಯಾ ಭಾಷೆಯ ಮೂಲ ಪದಗಳಿಗೆ ದೇಶ ಪದಗಳು ಎನ್ನುತ್ತಾರೆ. ಅಂದ್ರೆ ಅದೇನು ಅದೇನು ಭಾಷೆ ಇರುತ್ತಲ್ಲ ಅದಕ್ಕೆ ತಕ್ಕಂತೆಯೇ ಮುಂದಿನ ಒಂದು ವಾಕ್ಯಗಳು ಪದಗಳು ಇರಬೇಕು. ಅದಕ್ಕೆ ಅವರು ದೇಶ ಪದಗಳು ಅಂತೇಳಿ ಕರೀತಾರೆ. ಅದಕ್ಕೆ ಉದಾಹರಣೆ ಸಹ ಅವರು ಕೊಟ್ಟಿದ್ದಾರೆ ನೋಡಿ. ಸಂಖ್ಯಾವಾಚಕಗಳು ಒಂದರಿಂದ ಒಂಬೈನೂರ ತೊಂಬತ್ತೊಂಬತ್ತರವರೆಗೆ, ಕೈ, ತಲೆ, ಹೊಟ್ಟೆ, ಕಾಲು, ಬೆನ್ನು ಇತ್ಯಾದಿ. ವಿಭಕ್ತಿ ಪ್ರತ್ಯಯಗಳು ಪ್ರಥಮ, ದ್ವಿತೀಯ ಇತ್ಯಾದಿ. ಹೀಗೆ ಹೀಗೆ ಇವು ಉದಾಹರಣೆ, ಎಲ್ಲ ಉದಾಹರಣೆಗಳು ಹಾಗೆ ಇವುಗಳನ್ನು ನೋಟ್ ಮಾಡ್ಕೊಳ್ಬಹುದು ಅಥವಾ ಸ್ಕ್ರೀನ್ಶಾಟ್ ಹೊಡ್ಕೊಳ್ಬಹುದು. ಸೊ ಕ್ಲಿಯರ್ ಆಗಿದೆ. ಅದೇ ರೀತಿಯಾಗಿ ಅನ್ಯ ದೇಶಿ ಶಬ್ದಗಳನ್ನು ನಾವು ನೋಡುವುದಾದ್ರೆ, ಅನ್ಯ ದೇಶಿ ಶಬ್ದಗಳು ಹಿಂದೂಸ್ತಾನಿ ಭಾಷೆಯ ಪದಗಳು ಅರ್ಜಿ, ಕಚೇರಿ, ಕಾರ್ಖಾನೆ ಇತ್ಯಾದಿ ಇವು ಉದಾಹರಣೆಗಾಗಿ. ಆಂಗ್ಲ ಭಾಷೆಯಿಂದ ಬಂದ ಪದಗಳು ಕೋರ್ಟು, ಬ್ಯಾಂಕು, ಹಾರ್ಮೋನಿಯಂ, ಹೋಟೆಲು ಇತ್ಯಾದಿ. ಪೋರ್ಚುಗೀಸ್ ಭಾಷೆಯಿಂದ ಬಂದ ಪದಗಳು ಅಲಮಾರು, ಸಾಬೂನು, ಮೇಜು ಇತ್ಯಾದಿ. ಸಂಸ್ಕೃತ ಭಾಷೆಯಿಂದ ಬಂದ ಪದಗಳು ಮಾಲೆ, ರಾಜ, ವಿಪತ್ತು, ದೇವತೆ ಇತ್ಯಾದಿ. ಇವು ಅನ್ಯ ದೇಶ ಪದಗಳನ್ನು ನಾವು ಕನ್ಸಿಡರ್ ಮಾಡ್ತೀವಿ. ಸೊ ಇದನ್ನು ಸಹ ನೋಟ್ ಮಾಡ್ಕೊಳ್ಬೇಕು ಅಥವಾ ಸ್ಕ್ರೀನ್ಶಾಟ್ ಹೊಡ್ಕೊಂಡ್ರೆ ಒಳ್ಳೆಯದು. ಇನ್ನು ನಾವು ಅನ್ಯ ದೇಶಿ ಪದಗಳ ಬಗ್ಗೆ ಸವಿಸ್ತಾರವಾದ ಮಾಹಿತಿ ನಾವು ನೋಡುವುದಾದರೆ ಮೊದಲ ಅದರ ಒಂದು ಅರ್ಥವನ್ನು ತಿಳಿದುಕೊಳ್ಳೋಣ. ಅರ್ಥ ಯಾವ ರೀತಿಯಾಗಿದೆ? ಸಂಸ್ಕೃತವನ್ನು ಹೊರತುಪಡಿಸಿ ಇತರ ಭಾಷೆಗಳಿಂದ ಕನ್ನಡ ಭಾಷೆಗೆ ಬಂದಿರುವ ಪದಗಳನ್ನು ಅನ್ಯ ದೇಶ ಪದಗಳು ಎಂದು ಕರೆಯುತ್ತಾರೆ. ಈಗ ಸಂಸ್ಕೃತವನ್ನು ಹೊರಪಡಿಸಿ ಕನ್ನಡ ಭಾಷೆಗೆ ಬೇರೆ ಅನ್ಯ ದೇಶ ಪದಗಳು ಬಂದಿರ್ತಾವಲ್ಲ, ಅದಕ್ಕೆ ನಾವು ಅನ್ಯ ದೇಶಿ ಪದಗಳು ಅಂತ ಹೇಳಿ ಕರಿತೀವಿ. ಆ ಉದಾಹರಣೆಗಾಗಿ ನಾವು ನೋಡೋದಾದ್ರೆ ಗ್ರೀಕ್ ಮತ್ತು ರೋಮನ್ನಿಂದ ದಮ್ಮಡಿ, ದಮಡಿ, ದಮ್ಮು, ದಿನಾರ, ಗದ್ಯಾನ ಈ ರೀತಿ ಇತ್ಯಾದಿಯಾಗಿ. ಪರ್ಷಿಯನ್ನಿಂದ ನಾವು ನೋಡೋದಾದ್ರೆ ಅಬ್ಕಾರಿ, ರಸ್ತೆ, ಚೌಕಾಶಿ, ಅಜಮಾಯಿಸಿ, ಆಮದು, ದಲ್ಲಾಳಿ ಈ ರೀತಿಯಾಗಿ. ಅದೇ ರೀತಿಯಾಗಿ ಅರಬ್ಬಿಯಿಂದ ನೋಡೋದಾದ್ರೆ ಅಮಾನತು, ಅಸಲು, ಇನಾಮು, ಕಾಯ್ದೆ, ಗಲೀಜು, ತಕರಾರು, ತರಬೇತಿ, ನಕಲಿ ಇತ್ಯಾದಿ. ಈ ರೀತಿಯಾಗಿ ಹಲವಾರು ಇಲ್ಲಿ ಉದಾಹರಣೆಗಳಿವೆ. ಇವುಗಳನ್ನು ನೀವು ಓದ್ಕೋಬಹುದು ಅಥವಾ ನೋಟ್ ಮಾಡ್ಕೊಳ್ಬಹುದು. ಅದೇ ರೀತಿಯಾಗಿ ನಾವು ಮುಂದಿನ ಒಂದು ಮಾಹಿತಿಗೆ ಹೋಗುವುದಾದ್ರೆ ತತ್ಸಮ ಮತ್ತು ತದ್ಭವ ರೂಪಗಳನ್ನು ನಾವು ಇಲ್ಲಿ ನೋಡ್ಬೋದು. ತತ್ಸಮ ತದ್ಭವ ರೂಪಗಳಂತಂದ್ರೆ ನಮಗೆ ಮೊದಲು ಗೊತ್ತಿರಬೇಕು ಏನು ಅದರ ಅರ್ಥ, ಏನು ಅದರ ಡೆಫಿನೇಷನ್ ಏನಿರ್ತದೆ. ತತ್ ಎಂದರೆ ಅದಕ್ಕೆ, ಸಮ ಎಂದರೆ ಸಮಾನ ಎಂದರ್ಥ. ಹಾಗಾಗಿ ತತ್ಸಮ ಎಂದರೆ ಸಂಸ್ಕೃತಕ್ಕೆ ಸಮಾನವಾದದ್ದು ಎಂದರ್ಥ.
ಅದೇ ರೀತಿಯಾಗಿ ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಯಾವುದೇ ಬದಲಾವಣೆ ಹೊಂದದೆ ನೇರವಾಗಿ ಬಂದ ಶಬ್ದಗಳಿಗೆ ತತ್ಸಮ ಎಂದು ಕರೆಯುತ್ತಾರೆ. ಅದೇ ರೀತಿಯಾಗಿ ಉದಾಹರಣೆಗಾಗಿ ನಾವು ನೋಡುವುದಾದರೆ ರಾಮ, ವಸಂತ, ಸೋಮ, ಚಂದ್ರ, ಗ್ರಹ, ಸ್ತ್ರೀ, ಶ್ರೀ, ಭುವನ, ಶ್ರುತಿ, ಕಾವ್ಯ, ಪಶು ಇತ್ಯಾದಿಯು ತತ್ಸಮ ರೂಪಕ್ಕೆ ಒಂದು ಉದಾಹರಣೆಯಾಗಿವೆ. ಅದೇ ರೀತಿಯಾಗಿ ತದ್ಭವ ರೂಪ ನಾವು ನೋಡುವುದಾದರೆ ತದ್ಭವ ಅಂದ್ರೆ ತತ್, ತತ್ ಅಂದರೆ ಅದರಿಂದ, ಅಂದರೆ ಸಂಸ್ಕೃತದಿಂದ, ಭವ ಎಂದರೆ ಹುಟ್ಟಿದ, ಅಂದರೆ ಸಂಸ್ಕೃತದಿಂದ ಹುಟ್ಟಿದ ಎಂದರ್ಥ. ಅದನ್ನ ಪೂರ್ತಿಯಾಗಿ ಡೆಫಿನೇಷನ್ ನಾವು ನೋಡುವುದಾದರೆ ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಅಲ್ಪ ಸ್ವಲ್ಪ ಅಥವಾ ಪೂರ್ಣ ಬದಲಾವಣೆ ಹೊಂದಿ ಬಂದಿರುವ ಪದಗಳಿಗೆ ತದ್ಭವಗಳು ಎಂದು ನಾವು ಕರಿತೀವಿ. ಅದಕ್ಕೆ ಉದಾಹರಣೆಗಳನ್ನ ನಾವು ನೋಡುವುದಾದರೆ ಅಲ್ಪ ಸ್ವಲ್ಪ ಬದಲಾವಣೆಗಂಡ ತದ್ಭವ ರೂಪಗಳು ಶಶಿ ಸಸಿ, ಶಿರ ಸಿರ, ಕಲಶ ಕಳಶ, ವರ್ಷ ವರುಷ, ಅಂಕುಶ ಅಂಕುಶ ಅಂಕುಶ, ಹರ್ಷ ಹರುಷ. ಈ ರೀತಿಯಾಗಿ ಉದಾಹರಣೆ ನಾವು ನೋಡಿದ್ವಿ. ಇಲ್ಲಿವೆ ನೋಡಿ ಉದಾಹರಣೆಗಳು, ನೀವು ನೋಡ್ಕೋಬಹುದು. ಸೊ ಅದೇ ರೀತಿಯಾಗಿ ಪೂರ್ಣ ವ್ಯತ್ಯಾಸ ಹೊಂದಿದ ತದ್ಭವ ರೂಪಗಳನ್ನು ನಾವು ನೋಡುವುದಾದರೆ ದ್ಯೂತ ಜೂಜು, ವಿದ್ಯಾಧರ ಬಿಜ್ಜೋದರ, ಕಠಾರ ಕೊಡಲಿ, ಅರ್ಕ ಯಕ್ಕ, ವಂದ್ಯ ಬಂಜೆ, ವೈಶಾಖ ಬೇಸಗೆ, ಪಾದುಕ ಹಾವುಗೆ, ವರ್ಣ ಬಣ್ಣ. ಈ ರೀತಿಯಾಗಿ ನಾವು ನೋಡಬಹುದು. ಈ ರೀತಿಯಾಗಿ ತದ್ಭವ ಮತ್ತು ತತ್ಸಮಗಳಿಗೆ ಇರತಕ್ಕಂಥ ವ್ಯತ್ಯಾಸಗಳನ್ನ ಇಲ್ಲಿ ನಾವು ನೋಡಿದ್ವಿ. ಅದೇ ರೀತಿಯಾಗಿ ಇನ್ನು ನಾವು ಹತ್ತನೇ ತರಗತಿ ಪಠ್ಯದಲ್ಲಿ ಬಂದಿರುವ ತತ್ಸಮ ಮತ್ತು ತದ್ಭವ ರೂಪಗಳನ್ನ ಇಲ್ಲಿ ಕೊಟ್ಟಿದ್ದೀವಿ. ಸೊ ತತ್ಸಮ ತದ್ಭವ, ತತ್ಸಮ ತದ್ಭವವನ್ನು ನೀವು ನೋಡಬಹುದು. ತತ್ಸಮ ತದ್ಭವಗಳ ಬಗ್ಗೆಯೂ ಸಹ ಹಲವಾರು ಮಾಹಿತಿಗಳನ್ನ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಾಗಲಿ ಆ ಒಂದನೇ ತರಗತಿಯಿಂದ ಡಿಗ್ರಿವರೆಗೂ ಸಹ ಈ ಡಿ ಎಸ್ ಸಿ ಕನ್ನಡ ಡಿಗ್ರಿಯಲ್ಲಿ ತೊಗೊಂಡಿರ್ತಾರಲ್ಲ ಅವರಿಗೆ ಈ ರೀತಿಯಾಗಿ ಪ್ರಶ್ನೆಗಳು ಬರ್ತಿರ್ತವೆ. ಆದ್ದರಿಂದ ತತ್ಸಮ ತದ್ಭವಗಳು ನಾವು ಸ್ಲೈಡಲ್ಲಿ ಕೊಟ್ಟಿದ್ದೀವಿ, ಸೊ ನೋಡ್ಬೋದು. ಅದೇ ರೀತಿಯಾಗಿ ಇದು ಇವತ್ತಿನ ಒಂದು ಮಾಹಿತಿಯಾಗಿತ್ತು. ಇಲ್ಲಿ ನಾವು ತತ್ಸಮ ತದ್ಭವ ಅಕ್ಷರಗಳು ಹೇಗೆ ಹುಟ್ಟುತ್ತವೆ, ಅದೇ ರೀತಿಯಾಗಿ ಆ ಇವು ಪ್ರತ್ಯಯಗಳು, ನಾಮಪದಗಳು, ಈ ರೀತಿಯಾಗಿ ಹಲವಾರು ಮಾಹಿತಿಯನ್ನು ನೋಡಿದ್ವಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಈ ರೀತಿಯಾದ ಗ್ರಾಮರ್ಗೆ ಸಂಬಂಧಿಸಿದ ದಿನನಿತ್ಯ ವಿಡಿಯೋಗಳನ್ನು ಬಯಸಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಯೂಟ್ಯೂಬ್ ಚಾನಲ್ ಜೊತೆ ನೋಟಿಫೈ ಆಗಿರಿ. ಯಾಕಂತಂದ್ರೆ ಈ ಗ್ರಾಮರ್ಗೆ ಸಂಬಂಧಪಟ್ಟ ಮಾಹಿತಿಯನ್ನು ಪ್ರತಿಯೊಂದು ವಿಡಿಯೋದಲ್ಲಿ ಪಾರ್ಟ್ ಒನ್ ಪಾರ್ಟ್ ಟು ಮಾಡ್ತಾ ಈ ಎಲ್ಲ ಗ್ರಾಮರನ್ನು ನಾವು ಹೇಳಿಕೊಡಲು ಹೇಳಿಕೊಡುವ ಒಂದು ಪ್ರಯತ್ನವನ್ನು ನಡೆಸಿದ್ವಿ. ಆದ್ದರಿಂದ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫೈ ಆಗಿರಿ. ಎಲ್ಲರಿಗೂ ಧನ್ಯವಾದಗಳು.